Hi, hello, welcome back to another video guys. ನಾನು ಇವತ್ತಿನ ವಿಡಿಯೋ ನಿಜ ಹೇಳ್ತೀನಿ, ಒಂದು ಹುಡುಗನ ನೋವನ್ನ ಯಾವ ರೀತಿ ಅವನು ವ್ಯಕ್ತಪಡಿಸಿದ್ದಾನೆ ಅಂತಂದರೆ, ನಿಜ ಟ್ರೂ ಲವ್ ಮಾಡೋರು ಹಿಂಗೂ ಇರ್ತಾರೆ. ಇದನ್ನ ಹುಡುಗನ ಟ್ರೂ ಲವ್ ಅಂತ ಹೇಳ್ತೀನಿ. ನಿಜ ಗುರು, ಹಿಂಗಿರ್ಬೇಕು ಹುಡುಗರು ಟ್ರೂ ಲವ್ ಅಂತಂದರೆ. ಈ ಒಂದು ಹುಡುಗನ ಟ್ರೂ ಲವ್ ಯಾವ ರೀತಿ ಟ್ರಬಲ್ಗಾಯ್ತು, ಯಾವ ರೀತಿ ಹುಡುಗಿ ಮೋಸ ಮಾಡಿದ್ಲು ಅನ್ನೋದನ್ನ ನಾವು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ನೋಡ್ತಾರೆ, ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ವೀಡಿಯೋಸು ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಫಸ್ಟ್ ನೀವು ನೋಡ್ಬೋದು ಅಂತ. ಇಲ್ಲೊಂದು ಹುಡುಗ, ಈಗ ವಿಚಾರಕ್ಕೆ ಹೋಗೋದ್ರಲ್ಲಿ ಇಲ್ಲೊಂದು ಹುಡುಗ ನನಗೆ ಟೆಕ್ಸ್ಟ್ ಮಾಡಿರೋಂಥದ್ದು. ಆ್ಯಕ್ಚುಲಿ ಟೆಕ್ಸ್ಟ್ ಮಾಡಿ ನನಗೆ ಅವ್ನು ಏನು ಮಾಡಿದ್ದ ಅಂತ ಅರ್ಥ ಆಗಿಲ್ಲ. ಅವನು ಒಂದು ಕಾಂಟ್ಯಾಕ್ಟ್ ಕೊಟ್ಟು ಅವನನ್ನು ನನಗೆ ಕಾಲ್ ಕೂಡ ಮಾಡಿದ್ದ. ಅದನ್ನು ಆದರೆ ಅವನ ಹತ್ರ ಪರ್ಮಿಷನ್ ತೊಗೊಂಡು ನಾನು ಆಡಿಯೋ ಕೂಡ ಹಾಕ್ತೀನಿ. ಬಟ್ ಸ್ಟಿಲ್ ಅವ್ನು ಪರ್ಮಿಷನ್ ಕೊಟ್ಟಿರೋ ಇರೋ ಒಂದು ಉದ್ದೇಶದಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಅವನಿಗೆ ಆಗಿರೋ ನೋವು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೇಬೇಕು. ಹಿಂಗೂ ಹುಡುಗಿರು ಇರ್ತಾರೆ, ಏನು ಹೇಳಿ, ಹಿಂಗೂ ಹುಡುಗಿರು ಇರ್ತಾರೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲಿಯೂ ಸ್ಕಿಪ್ ಮಾಡಿದ್ರೆ ವಿಡಿಯೋನ ಕೊನೆಯದವರೆಗೂ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅವನಿಗಾಗಿರುವಂಥ ನೋವು. ಒಂದೊಂದು ನಾನು ನಿಮಗೆ ವಿಚಾರನ ಶೇರ್ ಮಾಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನಾನು ಇಲ್ಲಿ ಹಾಕಿರ್ತೀನಿ ಸ್ಕ್ರೀನಲ್ಲಿ, ನೋಡಿಕೊಂಡು ನಾನು ಓದ್ತೀನಿ, ಕೇಳಿಸ್ಕೊಳ್ಳಿ, ನೀವು ಸಹ ನಾನು ಓದ್ಕೊಳ್ಳಿ. ಅಣ್ಣ ಕಿರಣ್ ಅಂತ ಹುಡುಗಿ ಮೋಸ ಮಾಡಿ ಈಗ ಬೇರೆ ಮದುವೆ ಆಗೋಕೆ ಎಂಗೇಜ್ಮೆಂಟ್ ಮಾಡ್ಕೊಂಡ್ಲು. ಕಂಪ್ಲೇಂಟ್ ಕೊಡು ಬರ್ತೀನಿ ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಬರಲ್ಲ ಅಂತ ಹೇಳಿ ನನಗೆ ಅವಮಾನ ಮಾಡಿದ್ದಾಳೆ. ಇವಾಗಲೂ ಮೆಸೇಜ್ ಮಾಡಿ ಸ್ವಲ್ಪ ದಿನ ವೆಯ್ಟ್ ಮಾಡು ಅಂತ ಕಳಿಸಿದ್ದಾಳೆ. ಮೆಂಟಲಿ ಟಾರ್ಚರ್ ಆಗ್ತಿದೆ ಅಣ್ಣ, ಪ್ಲೀಸ್ ಹೆಲ್ಪ್ ಮಾಡಿ. ಅವಳು ನನ್ನ ಜೊತೆ ಫಿಸಿಕಲಿ ಇದ್ಲು, 8 ಇಯರ್ಸಿಂದ ಇದ್ಲು. ಮೇ 25ರಲ್ಲಿ ಪ್ರೆಗ್ನೆಂಟ್ ಕೂಡ ಆಗಿದ್ಲು. ಈಗ ಅಬೌಟ್ ಮಾಡಿಕೊಂಡು ಜೂನಲ್ಲಿ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದಾಳೆ. ನಾನು ಇದನ್ನು ಮೆನ್ಷನ್ ಮಾಡಲ್ಲ ಅಂತ ಅವರು ಮನೆಯಲ್ಲಿ ಒಪ್ತಿಲ್ಲ ಅಂತ ಮೋಸ ಮಾಡಿ ಇದ್ದಾಳೆ ಅನ್ನ. ಅರ್ಥ ಮಾಡ್ಕೊಳ್ಳಿ, ಯಾವ ಯಾವ ರೀತಿನಲ್ಲಿ ಕೇಳಿಸ್ಕೊಳ್ಳಿ, ಯಾವ್ಯಾವ ರೀತಿನೆಲ್ಲ ಹುಡುಗಿ ಮೋಸ ಮಾಡಿದ್ದಾಳೆ ಅಂತ ಒಂದೊಂದು ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ಇದರಲ್ಲಿ ಅಂಜನಾದ್ರಿ ಬೆಟ್ಟ ನಮಗೇನು, ನಾನು ಪ್ರೌಡಾಗಿ ನನ್ನ ಒಂದು ಬಯನಲ್ಲಿ ಕೂಡ ನಾನು ಹಾಕಿರುವಂಥದ್ದು ಜೈ ಆಂಜನೇಯ ಅಂತ. ಆಂಜನೇಯ ಹುಟ್ಟಿದ ನಾಡಲ್ಲಿ ಈ ಹುಡುಗಿನೇ, ಹೇಳ್ತೀನಿ ಕೇಳಿಸ್ಕೊಳ್ಳಿ, ಈ ಹುಡುಗಿನೇ ಅಲ್ಲಿ ಒಂದು, ಅದು ಪುಣ್ಯಕ್ಷೇತ್ರ, ಅಲ್ಲಿ ಹೋಗಿ ಲಾಡ್ಜಲ್ಲಿ, ಎಲ್ಲಿ ಅಲ್ಲಿ ಹೋಗಿ ಲಾಡ್ಜಲ್ಲಿ ಇವರು ಬಟ್ಟೆ ಬಿಚ್ಚು ದೇಹ ಹಂಚ್ಕೊಂಡಿದ್ದಾರೆ, ಫಿಸಿಕಲಿ ಒಂದಾಗಿದ್ದಾರೆ. ಮತ್ತೆ ಹಂಪಿಗೆ ಬರ್ತಾರೆ, ಗಂಗಾವತಿಯಲ್ಲಿ ಒಂದಾಗ್ತಾರೆ. ಅದೇ ರೀತಿ ಹೊಸಪೇಟೆಗೆ ಹೋಗ್ತಾರೆ, ಅಲ್ಲಿ ಒಂದಾಗ್ತಾರೆ. ರೀಸೆಂಟಾಗಿ 25ರಲ್ಲಿ ಅವಳು ಪ್ರೆಗ್ನೆಂಟ್ ಆಗಿರ್ತಾಳೆ. ಅದನ್ನ ತೆಗ್ಸೋದಕ್ಕೆ ಅವಳ ಫ್ರೆಂಡ್ ಒಬ್ಬಳ ನರ್ಸ್ ಅಂತೆ, ಅವಳನ್ನ ಅಪ್ರೋಚ್ ತಗೊಂಡಿರ್ತಾಳೆ. ಅವಳನ್ನ ಅಪ್ರೋಚ್ ಮಾಡಿ ಅವಳ ಕಡೆಯಿಂದ ಟ್ಯಾಬ್ಲೆಟ್ಸ್ ತಗೊಂಡು ಅಬೋರ್ಟು ಮಾಡ್ಕೊಂಡಿರ್ತಾಳೆ. 8 ವರ್ಷ ಫಿಸಿಕಲ್ಲಿ, 8 ವರ್ಷ ಫಿಸಿಕಲ್ಲಿ 8 ಸಲನೂ ಅವಳು ಅಬಾರ್ಷನ್ ಮಾಡಿಸ್ಕೊಂಡಿರೋವಂಥದ್ದು. 8 ವರ್ಷ ಲವ್, 8 ವರ್ಷ ಫಿಸಿಕಲಿ ಮೂವ್ ಆಗಿರ್ತಾರೆ. ಕೌಂಟ್ಲೆಸ್ ಗುರು, 8 ವರ್ಷದಲ್ಲೂ ಕೌಂಟ್ಲೆಸ್ ಫಿಸಿಕಲಿ ಮೂವ್ ಆಗಿರೋದು. ಅವನು ಮೋಸ ಮಾಡಲೇಬೇಕು ಅಂದಿದ್ದಿದ್ರೆ ಅವಳಿಗೋಸ್ಕರ ಅವನು ಪೊಲೀಸ್ ಸ್ಟೇಷನ್ವರೆಗೂ ಹೋಗ್ತಿರ್ಲಿಲ್ಲ. ಇನ್ನೊಂದು ಕೇಳಿಸ್ಕೊಳ್ಳಿ, ಇವನು ಸ್ಟೂಡೆಂಟ್, 23 ವರ್ಷ 20 ಆಸುಪಾಸಿರೋ ಇವನು ಎಂ ಪ್ಯಾಕೆಟ್ ಅನ್ನೋ ಒಂದು ಯಾವುದೋ ಇದರಲ್ಲಿ ಮಣಿ ತಗೊಂಡು ಸ್ಟೂಡೆಂಟ್ ಐಡಿ, ಪ್ಯಾನ್ ಕಾರ್ಡ್ ಎಲ್ಲ ಹಾಕಿ ದುಡ್ಡು ತಗೊಂಡು ಇವನು ಇವಳಿಗೆ ಕೊಡಿಸಿರೋ ಅಂಥದ್ದು ಚಿನ್ನ, ರಿಂಗ್ ಕೊಡಿಸಿರೋವಂಥದ್ದು, ಮತ್ತು ಚೈನ್ ಕೊಡಿಸಿರೋ ಅಂಥದ್ದು, ಎಕ್ಸೆಟ್ರಾ ಎಕ್ಸೆಟ್ರಾ ಇರುತ್ತಲ್ಲ ಲವ್ ಅಂದಮೇಲೆ ಸಣ್ಣ ಪುಟ್ಟ, ಬಟ್ ಚಿನ್ನನೂ ತಗೊಟ್ಟಿರೋವಂಥದ್ದು. ಅವನು ಟ್ರೂ ಲವ್ ಮಾಡಿಲ್ಲ ಅಂತಿದ್ರೆ ಇಷ್ಟೆಲ್ಲ ಮಾಡ್ತಾನೂ ಇರಲಿಲ್ಲ. ಟ್ರೂ ಲವ್ ಮಾಡಿಲ್ಲ ಅಂತಿದ್ರೆ ಅವನು ಅವ್ರ ಮನೆಯವ್ರನ್ನ ಎದುರಾಕೊಂಡು ಸ್ಟೇಷನ್ಗೆ ಹೋಗ್ಬಿಟ್ಟು ನನ್ಗೆ ಅವಳೇ ಬೇಕು ಅಂತ ಕಂಪ್ಲೇಂಟ್ ಕೊಟ್ಟಿಲ್ಲ. ಬಟ್ ಅಲ್ಲಿರೋ ಪೊಲೀಸ್ ಅವರು ಏನು ಮಾಡಿದ್ದಾರೆ ಅಂತಂದರೆ, ಲಿಟ್ರಲಿ ಇವನ ಮೇಲೇ ಗುಬೆ ಕೂರಿಸಿರುವಂಥದ್ದು. ಅಂದರೆ ಅವರು ದೊಡ್ಡ ಮನೆ ತನ ಅಂದ್ಬಿಟ್ಟು ಇವನ ಗುಬೆ ಕೂರಿಸಿರೋದು. ಅದೇ ದೊಡ್ಡ ಮನೆತನ, ಚಿಕ್ಕ ಮನೆತನ ಅವನ್ನ ಕರ್ಕೊಂಡೋಗ್ಬಿಟ್ಟು ಲಾರ್ಜಲ್ಲಿ ಬಟ್ಟೆ ಬಿಚ್ಚು ಅವನ ಕೈಯಲ್ಲಿ ಮಾಡಿಸ್ಕೊಂಡಾಗ, I am sorry, ಇದನ್ನು ನಾನು ಯೂಸ್ ಮಾಡಬಾರ್ದು, ಬಟ್ ಮಾಡಲೇಬೇಕು. ಅವನ ಕೈಲಿ ಮಾಡಿಸ್ಕೊಂಡಾಗ ಇರಲಿಲ್ಲ ಹುಡುಗಿಗೆ. ಬಟ್ ಸ್ಟಿಲ್ ಅವನೇನು ಹೇಳ್ದ ಗೊತ್ತಾ? ಸರ್, ನೀವು ಹೇಳಿದ್ರು ಈ ಹುಡುಗಿ ಹೆಸರು ಹೇಳ್ಬೇಡಿ. ಇದು ನಮ್ಮ ಹುಡುಗರ ಲವ್, ನಿಜವಾದ ಪ್ರೀತಿ ಅಲ್ಲ. ನಂಗೆ ಅರ್ಥ ಆಗಲ್ಲ, ಹುಡುಗಿರು ಫಿಸಿಕಲಿ ಮೂವ್ ಆಗ್ಬಿಡ್ತೀರಾ. ಫಿಸಿಕಲಿ ಮೂವ್ ಆಗ್ತಿದ್ದೀನ ನೀವು ತರೋ ಜೊತೆ ಅಂದರೆ ಪೇರೆಂಟ್ಸ್ ಹೇಳ್ಬೇಕು ನೀವು ಧೈರ್ಯವಾಗಿ. ಅಂದರೆ ಮಲಗೋಕ್ಕೂ ಮುಂಚೆ ಅವನು ಯಾವ ಜಾತಿ ಅಂತ ಗೊತ್ತಿತ್ತು, ಮಲಗ್ದಾಗೂ ಗೊತ್ತಿತ್ತು, ಅವನ ಮಗು ನಿನ್ನ ಹೊಟ್ಟೆನಲ್ಲಿ ಬೆಳೀತಿದೆ ಅಂತಲೂ ಗೊತ್ತಿತ್ತು, ಅವನ ರಕ್ತ ನಿನ್ನ ಗರ್ಭದಲ್ಲಿ ಇದೆ ಅಂತಲೂ ಗೊತ್ತಿತ್ತು. ಮದುವೆ ಮಾಡ್ಕೋಣ ಬಾಂದಿದ ತಕ್ಷಣ ನಿನ್ನ ಕೀಳು ಜಾತಿ, ನಿನ್ನ ಕೀಳು ಅವನು. ಅಂದರೆ ಮಲಗುವಾಗ ಇಲ್ದಿರೋಂಥ ಜಾತಿ ಮದುವೆಗೆ ಬಂದ್ಬಿಡ್ತು. ನೀನು ಎಷ್ಟೇ ಅಪ್ಪರ್ ಕ್ಯಾಸ್ಟ್ ಆಗಿದ್ರು, ನೀನು ಎಷ್ಟೇ ಲೋ ಕ್ಯಾಸ್ಟ್ ಆಗಿದ್ರು, ದೇಹ ಒಂದಾಗಿದೆ, ರಕ್ತ ಹಂಚ್ಕೊಂಡಿದ್ದೀರ, ಮಗುನೂ ಫಾರ್ಮ್ ಆಗಿದೆ, ಮಗುನೂ ತೆಗ್ಸ್ತೀರಾ ಅಂತಂದರೆ ನೀವಿನ್ನೆಷ್ಟು ಚೀಪ್ ಲೆವೆಲಾಗಿ, ಚೀಪ್ ಅಂದರೆ ನೀವು ನಿಜವಾಗಿ ಕೀಳು. ನಾನು ಮೆನ್ಷನ್ ಜಾತಿ ಹೇಳ್ತಿಲ್ಲ, ನಿಜವಾಗಿ ಮನುಷ್ಯತ್ವದಲ್ಲಿ ಕೀಳು.
ಗುರು, ನನ್ನ ಪ್ರಕಾರ ನನಗೆ ಯಾವ ಜಾತಿನೂ ಮೇಲಲ್ಲ, ಯಾವ ಜಾತಿನೂ ಕೀಳಲ್ಲ. ನನಗೆ ನೋ ಕ್ಯಾಸ್ಟ್, ನೋ ರಿಲಿಜನ್. ನಾನು ಅದನ್ನು ಫಾಲೋ ಮಾಡ್ತೀನಿ, ಅದನ್ನು ನಂಬ್ತೀನಿ. ದೇವರಿದ್ದಾನೆ ಅಂತ ಕೈ ಮುಗಿತೀನಿ. ನನಗೆ ಆಂಜನೇಯ ಅಂದರೆ ಇಷ್ಟ, ಲಾರ್ಡ್ ವೆಂಕಟೇಶ್ವರ ಅಂದರೆ ಇಷ್ಟ, ಕರಾವಳಿಯಲ್ಲಿ ಕೊರಗಜ್ಜ ಅಂದರೆ ಇಷ್ಟ. ಇಷ್ಟು ನಾನು ಇಷ್ಟಪಡ್ತೀನಿ. ಹಂಗಂತ ಮೂರ್ಖತನವಾಗಂತೂ ಹೋಗಲ್ಲ, ಮೌಢ್ಯದಕ್ಕೆ ನನ್ನ ತಲೆ ಬಗ್ಗಲ್ಲ. ದೇವರಿದ್ದಾನೆ, ಕೈ ಮುಗಿಬೇಕು. ಇಷ್ಟರ ಎಲ್ಲ ಇದ್ದವರು, ಇಷ್ಟೆಲ್ಲ ಫಾಲೋ ಮಾಡೋರು, ಅವ್ರಿಗೂ ಲೈಫ್ ಯಾಕೆ ಹಾಳು ಮಾಡಿದ್ದು ಗುರು? ಲಿಟ್ರಲಿ ಈ ಹುಡುಗ ಟಾಪರ್, ಗೋಲ್ಡ್ ಮೆಡಲಿಸ್ಟ್ ಇವನು. ಇವನ್ನ ಹಾಳು ಮಾಡಿರೋದು ಆ ಹುಡುಗಿ. ಅರ್ಥ ಮಾಡ್ಕೊಳ್ಳಿ, 8 ವರ್ಷ ಕೌಂಟ್ಲೆಸ್ ಆಗಿ ದೇಹ ಹಂಚ್ಕೊಂಡಿದ್ದಾರೆ, ಲೆಕ್ಕನೇ ಇಲ್ಲ ಅವ್ರು ಫಿಸಿಕಲಿ ಮೂವ್ ಆಗಿರೋಂಥದ್ದು. ಇಷ್ಟು ವರ್ಷ ಮೂವ್ ಆಗಿ ಮದುವೆ ಮಾಡ್ಕೊಳ ಬಾ ಅಂತ ಆ ಹುಡುಗಿ ಏನು ಪ್ಲ್ಯಾನ್ ಮಾಡಿದ್ದಾಳೆ ಅಂತಂದರೆ, ಇವನ್ನ ಓದೋ ಹುಡುಗನ್ನ ಹಾಳು ಮಾಡಿ ಬಲೆಗೆ ಬೀಳ್ಸ್ಕೊಂಡು ಇವನ ಕೈಯಲ್ಲೆಲ್ಲ ಮಾಡಿಸ್ಕೊಂಡು ಯೂಸ್ ಮಾಡಿಕೊಂಡು, ಯಾರೋ ಒಳ್ಳೆ ಗೌರ್ಮೆಂಟ್ ಕೆಲಸ ಸಿಕ್ಕಿದಾನೆ, ಗೌರ್ಮೆಂಟ್ ಕೆಲಸದವನು ಸಿಕ್ಕಿದಾನೆ, ತಂದೆ ತಾಯಿ ತೋರಿಸಿದಾನೆ ಅಂದ ತಕ್ಷಣ ಎಷ್ಟು ಡ್ರಾ ಮಾಡಿದ್ದಾಳೆ ಅಂತಂದರೆ, ಮಗು ಇದ್ದಾಗ ನೀನು ಫಸ್ಟು ನನ್ನ ಅಬೋರ್ಟ್ ಮಾಡಿಬಿಡು, ಟ್ಯಾಬ್ಲೆಟ್ಸ್ ತೊಗೊಬಂದ್ಬಿಡು, ನನ್ನ ಅಬೋರ್ಟ್ ಮಾಡ್ಕೊಂಡಿದ್ದ ತಕ್ಷಣ ಮನೆಗೆ ಹೋಗ್ತೀನಿ ಒಪ್ಸೋದಕ್ಕೆ ಅಂತ ಓದೋಳು ಎಷ್ಟು ಚೆನ್ನಾಗಿ ಎಂಗೇಜ್ಮೆಂಟ್ ಹಾಕ್ಕೊಂಡು ಫೋಟೋಸ್ನ ಸ್ಟೇಟಸ್ಗೆ ಹಾಕ್ತಾಳೆ ಅಂತಂದರೆ, ಯಾವ ಮಟ್ಟಕ್ಕೆ ಹೋಗ್ತಿದ್ದೀರಾ ಹುಡುಗಿರು, ಹುಡುಗರನ್ನ ಯಾಕೆ ಹಾಳು ಮಾಡ್ತಿದ್ದೀರಾ? ಇದು ಒಂದು ಆ ಹುಡುಗನ ನೋವು. ಕೇಳಿಸ್ಕೊಳ್ಳಿ, ನಿಮಗೆ ಅಷ್ಟೇ ತೀಟೆ ಇದ್ದರೆ ಹುಡುಗಿರ, ನಾನು ಈ ಪದಗಳು ಬಳಸ್ತಾ ಇದ್ದೀನಿ ಅಂತಂದರೆ ಎಷ್ಟು ನೋವಿಂದ ಹುಡುಗ ಹೇಳ್ಕೊಂಡಿರ್ತಾನೆ. ನನಗೂ ಅಷ್ಟೇ ಕೋಪ ಬಂದಿರೋದ್ರಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ, ಅಷ್ಟೇ ನೋವಿಂದನೂ ಹೇಳ್ತಾ ಇದ್ದೀನಿ. ನಿಮಗೆ ಬಳಸ್ಕೊಳ್ಳೇಬೇಕು ಅಂತಿದ್ರೆ ಅದಕ್ಕೆ ಅದು ತುಂಬ ಬಾಯ್ಸ್ ಇದ್ದಾರೆ, ಪ್ಲೇ ಬಾಯ್ಸ್. ಅವ್ರನ್ನ ಲೈಫಲ್ಲಿ ಹೋಗಿ ಅವ್ರನ್ನ ಪ್ಲೇ ಮಾಡ್ಕೊಳ್ಳಿ, ಅವ್ರು ನಿಮ್ಮ ಜೊತೆ ಪ್ಲೇ ಮಾಡ್ಕೊತಾರೆ. ಬಟ್ ಆ ಪ್ಲೇ ಬಾಯ್ಸು ಕೂಡ ಹಾಳಾಗೋದು ನಿಮ್ಮಂಥ ಹುಡುಗಿರಿಂದಾನೆ. ಟ್ರೂ ಆಗಿ ಲವ್ ಮಾಡಿರ್ತಾರೆ, ಮೋಸ ಮಾಡಿ ಹೋಗ್ತೀರಾ, ಅವ್ರು ಪ್ಲೇ ಬಾಯ್ ಆಗ್ತಾರೆ. ಇದು ನಮ್ಮ ಸೊಸೈಟಿ. ಯಾರನ್ನ ಕೇಳೋಣ ನಾವು? ನ್ಯಾಯ ಕೇಳೋಣ ಅಂತ ಸ್ಟೇಷನ್ಗೆ ಹೋದರೆ ನ್ಯಾಯ ಕೇಳೋರ್ನೇ ಗೂಬೆ ಕೂರಿಸ್ತಾರೆ. ಅವರಪ್ಪ ಪೊಲಿಟಿಕಲಿ ಏನು ಅಂದರೆ ಅವ್ರ ಮಾವ, ಹುಡುಗಿಯವ್ರ ಮಾವ ಪೊಲಿಟಿಕಲಿ ಏನೋ ಇದಾನೆ, ಮೆಂಬರೋ ಮುಖಂಡನೇ ಏನೋ ಆಗಿರೋದ್ರಿಂದ, ಅವ್ರ ಕಡೆ ಸಪೋರ್ಟ್ ಇರೋದ್ರಿಂದ ಸ್ಟೇಷನಲ್ಲಿ ಅವ್ರ ಕಡೆ ಮಾತಾಡ್ತಾರೆ. ಇನ್ನೆಲ್ಲಿ ಸಿಗುತ್ತೆ ಸಾಮಾನ್ಯರಿಗೆ, ಬಡವರಿಗೆ? ಅವನು ಎಷ್ಟು ಹತ್ಕೊಂಡು ಅವನೇನಾದ್ರೂ ಪರ್ಮಿಷನ್ ಕೊಟ್ಟರೆ definitely I put a audio, definitely ನಾನು ಆಡಿಯೋನ ಹಾಕೇ ಹಾಕ್ತೀನಿ. ಅವನೇನಾದ್ರೂ ಪರ್ಮಿಷನ್ ಕೊಟ್ಟರೆ. ಅವ್ರ ರಿಲೇಷನ್ ಅವ್ರು ಕೂಡ ನನ್ನ ಜೊತೆ ಮಾಡ್ತಿರೋದು ಉಂಟು, ಅದನ್ನು ಕೂಡ ನಿಮಗೆ ಶೇರ್ ಮಾಡ್ತೀನಿ. ಯಾವ ಯಾವ ರೀತಿ ಹೆಣ್ಮಕ್ಳಿದ್ದಾರೆ. ಅವ್ನು ಏನಾಗಬೇಕು ಗುರು, ಅವ್ನ ಎಜುಕೇಷನ್ ಹಾಳಾಯಿತು. ಅವ್ರ ಅಪ್ಪ ಅವ್ರ ಅಮ್ಮನ ಮನೆಗೆ ಕರ್ಕೊಂಡೋಗ್ಬಿಟ್ಟು ಯಾಕಪ್ಪ ಸ್ಟೇಷನ್ಗೆ ಹೋಗಿದ್ದೆ ಅಂತ ಮನೆಗೆ ಬಂದಿದ ತಕ್ಷಣ, ಅಪ್ಪ ನನ್ನ ಮಗುನ ಅವ್ನು ಸಾಯಿಸಿದಾಳೆ. ತಂದೆ ತಾಯಿ ಮುಂದೆ ಒಂದು ಮದುವೆ ಆಗದಿರೋ ಹುಡುಗ ನಾನು ಫಿಸಿಕಲಿ ಮೂವ್ ಆಗಿದ್ದೀನಿ, ಒಂದು ಜೊತೆ ನಾನು ಮಲಗಿ ಒಂದು ಮಗುನ ಮಾಡಿದ್ದೀನಿ ಅಂತ ತಂದೆ ತಾಯಿ ಮುಂದೆ ಹೇಳ್ತಾನೆ ಅಂತಂದರೆ, ತಂದೆ ತಾಯಿಗೆ ಆಗಿರೋ ಅಂಥ ನೋವು ಅವ್ರ ಪೇರೆಂಟ್ಸ್ ಆದರೂ ಕರ್ಕೊಂಬಪ್ಪ ಮನೆಗೆ ಅಂತಾರಲ್ಲ ಅವ್ರ ಪೇರೆಂಟ್ಸ್. ಬಟ್ ಹುಡುಗಿ ಪೇರೆಂಟ್ಸ್ ಹಂಗಲ್ವಲ್ಲ, ಅವನು ಕೀಳು ಜಾತಿ, ಅವನು ಕೀಳವನು. ಇದು ನಮ್ಮ ಹುಡುಗಿಯ ಪೇರೆಂಟ್ಸ್ ಅವರ ಮನಸ್ಥಿತಿ. ಮಲಗಿದ್ದಾಗ ಆ ಹುಡ್ಗನೇ ಮನೆಗೆ ಹೋದಾಗ ಅವ್ನು ಕೊಡೋ ಕಾಸಲ್ಲಿ ಕಾಣಿಸಿಲ್ಲ, ಅವ್ನು ಕೊಡೋ ಚೈನಲ್ಲಿ ಕಾಣಿಸಿಲ್ಲ, ಅವ್ನು ಕೊಡೋ ಗಿಫ್ಟಲ್ಲಿ ಕಾಣಿಸಿಲ್ಲ, ಅವ್ನು ಕೊಡೋ ರಿಂಗಲ್ಲಿ ಕಾಣಿಸಿರೋ ಅವ್ರ ಜಾತಿ ಮದುವೆ ವಿಚಾರಕ್ಕೆ ಅವನ ಜೊತೆ ಬಟ್ಟೆ ಬಿಚ್ಚಿ ಮಲಗ್ದಾಗೂ ಕಾಣಿಸದೇ ಇರೋರಂಥ ಜಾತಿ ಮದುವೆ ವಿಚಾರಕ್ಕೆ ಬರೋಷ್ಟೊತ್ತಿಗೆ ಜಾತಿ ಬಂತು. ಅದಕ್ಕೆ ಹೇಳ್ತೀನಿ ಹುಡುಗರ, ನೀವು ಯಾರನ್ನ ಪ್ರೀತಿ ಮಾಡ್ತಿದ್ದೀರೋ, ನೀವು ಟ್ರೂ ಆಗಿ ಲವ್ ಮಾಡ್ತಿದ್ದೀನಿ ಅಂತಿದ್ರೆ ದಯವಿಟ್ಟು ಮದುವೆಗೆ ಮುಂಚೆ ಆಗಲಿ ಯಾರು ಫಿಸಿಕಲಿ ಮೂವ್ ಆಗಬೇಡಿ. ನಾನು ಹೇಳ್ತೀನಿ, ಲವ್ವಲ್ಲಿದ್ದವರು ದಯವಿಟ್ಟು ಯಾರು ಅಷ್ಟೇ ಮದುವೆಗೆ ಮುಂಚೆ ಫಿಸಿಕಲಿ ಮೂವ್ ಆಗೋಕ್ಕೆ ಹೋಗಬೇಡಿ. ಅದೆಷ್ಟು ನಿಮಗೆ ನರಕ ಕೊಡುತ್ತೆ, ಎಷ್ಟು ನೋವು ಕೊಡುತ್ತೆ ಅಂತಂದರೆ, ಮದುವೆಗೆ ಮುಂಚೆ ನೀವು ಏನು ಫಿಸಿಕಲಿ ಮೂವ್ ಆಗಿರ್ತೀರಾ, ಅದು ಹೋದ್ಮೇಲೆ ನಿಮಗೆ ಅದು ಬೇಕು ಅಂದಾಗ ನೀವು ಸಾಯೋ ಸ್ಟೇಜಿಗೆ ಹೋಗ್ತೀರಾ. ಎಷ್ಟೋ ಜನ ಸೂಸೈಡ್ ಮಾಡ್ಕೊಳ್ಳೋದು ಉಂಟು, ಎಷ್ಟೋ ಜನ ಪ್ರಾಣ ಹೋಗಿರೋದು ಉಂಟು. ಇದನ್ನು ಆಗಬಾರ್ದು ಅಂತಂದರೆ ದಯವಿಟ್ಟು ನೀವು ಲವ್ವಲ್ಲಿದ್ದಾಗ ಫಿಸಿಕಲ್ ಮೂವ್ ಆಗಬೇಡಿ. ಮಾಡಲೇಬೇಕು ಅಂತಿದ್ರೆ ಪ್ರಿಕಾಷನ್ಸ್ ತುಂಬ ಇದೆ, ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಈ ಥರ ಒಳ್ಳೆ ಹುಡುಗನ್ನ, ಓದೋ ಹುಡುಗನ್ನ ಹಾಳು ಮಾಡಿ, ಕ್ಲಾಸ್ಗೆ ಟಾಪರ್ ಅವನು, ಅವನ್ನ ಮೋಸ ಮಾಡಿ, ನೀನು ಗೌರ್ಮೆಂಟ್ ಜಾಬ ಸಿಕ್ಕಿದೆ ಅಂತ ಆ ಹುಡುಗನ್ನ ಮೋಸ ಮಾಡಿ, ಆ ಹುಡುಗನಿಗೂ ಕೂಡ ಮೋಸನೇ, ಈ ಕಡೆ ಇವನಿಗೂ ಮೋಸ, ಆ ಕಡೆ ಅವನಿಗೂ ಮೋಸ. ಎಷ್ಟು ಸಲ ಅಬೋಷನ್ ಆಗಿದೆ, ಇವನ ಜೊತೆ ಎಷ್ಟು ಸಲ ಮಲಗಿರ್ತೀಯ, ತಿರ್ಗಾ ಆ ಹುಡುಗನಿಗೆ ಏನಾದ್ರು ಗೊತ್ತಾದರೆ ಗೌರ್ಮೆಂಟ್ ಜಾಬ್ ಅವನಿಗೆ, ನಿನ್ನ ಪರಿಸ್ಥಿತಿ ಏನು? ಫಸ್ಟ್ ನೈಟಲ್ಲಿ ಗೊತ್ತಾಗೋಯ್ತಮ್ಮ ನೀನು ಮಾಡಿರೋಂಥ ಘನಕಾರ್ಯ ಕೆಲಸ ಇಷ್ಟು ಜೊತೆ, ಅವಾಗ ಏನು ಮಾಡ್ತೀಯ? ಸೊ ಯಾರೂ ಅಷ್ಟೇ, ಈ ಹುಡುಗನ ನೋವು ಇನ್ನೂ ಹೇಳೋದು ತುಂಬ ಇದೆ, ಬಟ್ ಅದನ್ನು ಹೇಳಿದ್ರೆ ಅವನ ಮಾತಿನ ನೀವು ಕೇಳಬೇಕು ಅನ್ನೋ ನನ್ನ ಒಂದು ಹಂಬಲ. ಅದನ್ನು ನಾನು ಅವನ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ನಿಮಗೆ ಆಡಿಯೋ ಹಾಕುವಂಥ ಪ್ರಯತ್ನ ಮಾಡ್ತೀನಿ. ನೋಡೋಣ, I will try my best. ದಯವಿಟ್ಟು ಹೇಳ್ತೀನಿ, ಕೈ ಮುಗ್ದು ಹೇಳ್ತೀನಿ, ಯಾರೂ ಅಷ್ಟೇ ಹುಡುಗರ ಲೈಫಲ್ಲಿ ಆಡಬೇಡಿ, ಅವನ ಫೀಲಿಂಗ್ಸ್ ಜೊತೆ ಆಟ ಆಡೋಕ್ಕೆ ಹೋಗಬೇಡಿ. ಇದು ನಾನೇನಾದರೂ ಜಾಸ್ತಿ ಮಾತಾಡಿದ್ರೆ ನಾನು ಕೆಟ್ಟವನಾಗ್ತೀನಿ, ಬಟ್ ಸ್ಟಿಲ್ ಕೆಟ್ಟವನಾದರೂ ಪರವಾಗಿಲ್ಲ, ನಾನು ಇರೋ ವಿಚಾರನ ನಿಮಗೆ ಸತ್ಯತೆಯನ್ನು, ಸತ್ಯವನ್ನೇ ತಿಳಿಸ್ತಾ ಹೋಗ್ತಾ ಇರ್ತೀನಿ. ಸತ್ಯವನ್ನು ತಿಳಿಸಿದ್ರೆ ಭಗವಂತ ಕಾಪಾಡೇ ಕಾಪಾಡ್ತಾನೆ. ಅಷ್ಟಿಲ್ದ್ರೆ ಹೇಳಿಲ್ವಾ, ಅಷ್ಟಿಲ್ದ್ರೆ ಹೇಳಿಲ್ವಾ ನಮ್ಮ ದೊಡ್ಡವರು, ಧರ್ಮೋ ರಕ್ಷತಿ ರಕ್ಷಿತಃ ಅಂತ. ಧರ್ಮವನ್ನು ನಾವು ಕಾಪಾಡಿದ್ರೆ ಧರ್ಮನೇ ನಮ್ಮನ್ನು ಕಾಪಾಡುತ್ತೆ. ನಾನು ಸತ್ಯ ದಾರಿನಲ್ಲಿ ನಡೀತಾ ಇದ್ದೀನಿ, ಸತ್ಯವಾಗೇ ಇರ್ತೀನಿ, ಸತ್ಯವನ್ನೇ ಮಾತಾಡ್ತೀನಿ. ಅದೇನಾಗುತ್ತೋ ನಾನು ನೋಡ್ತೀನಿ. ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತಾ ಜೈ ಹಿಂದ್, ಜೈ ಆಂಜನೇಯ. ನಿನ್ನ ಕ್ಷೇತ್ರದಲ್ಲಿ ನಡೆದಿರೋವಂಥದ್ದು ಆಂಜನೇಯ, ನೀನೇ ನೋಡ್ಕೊಬೇಕು. ಆ ಹುಡುಗನಿಗೆ ನಿನ್ನು ಏನಾದರೂ ಇದೆಯಾ ಅಂತ ಅನ್ಸಿದ್ರೆ ಆ ಹುಡುಗನಿಗೆ ನ್ಯಾಯ ಕೊಡಿಸು, ಆ ಹುಡುಗಿನ ಇದರಿಂದ ಪಾರು ಮಾಡು ಅಂತ ಹೇಳ್ತಾ ಆಂಜನೇಯ ಕೈ ಮುಗ್ದು ಕೇಳ್ಕೊತೀನಿ. ಜೈ ಆಂಜನೇಯ. ಸಿಗುವ ಮುಂದಿನ ವಿಡಿಯೋದಲ್ಲಿ.